ಹೆಂಗೋ ಮೊನ್ನೆ ಮೊನ್ನೆ ತಾನೇ ಕೆಲ್ಸಕ್ಕೆ ಸೇರ್ಕೊಂಡು ಆಲ್ರೆಡಿ ಸ್ವಿಫ್ಟ್ ಕಾರ್ ಅಂತಂದ್ರೆ ವೆರಿ ಈಸಿ ಮಾಮ. ಆ ಅರ್ಥ ಆಯ್ತಲ್ಲ ಏನಾಗಿದೆ ಅಂತ? ಮೇಲ್ಗಡೆ ನಮಗ್ ಕೊಡೋ ರೆಸಿಟಿನಲ್ಲಿ 9,000, ಕೆಳಗಡೆ ಕಾರ್ಬನ್ ಕಾಪಿನಲ್ಲಿ 6,000. ಇದೆಲ್ಲ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಲ್ಲಿ ಬಹಳ ನಡೆದೋಗಿತ್ತು. 500 ರೂಪಾಯಿ ಮೇಲ್ಗಡೆ, ಕೆಳಗಡೆ ಬರೀ 50 ರೂಪಾಯಿ ಅಂತ. 1,66,000 ರೂಪಾಯಿ ತಗೊಂಡಿದ್ದೀರಿ, 111 ರೂಪಾಯಿ ಅಂತ ತೋರಿಸಿದ್ದೀರಿ. ಮೂರ್ ನಾಮ ಬಿಟ್ಟಿದ್ದು. ಅಲ್ಲ, ಅವ್ನು ಯಾರೋ ಜವಾನನ್ನ ಇಟ್ಕೊಂಡ್ಬಿಟ್ಟಿದ್ದಾರೆ. ಜವಾನ ಏನ್ ಮಾಡ್ತಾನೆ? ಗ್ರಾಮ ಪಂಚಾಯತಿ ಎಲ್ಲ ಕಸ ಗುಡಿಸ್ತಾನೆ. ಅವನಿಗೆ ಬೇಲ್ ಕೊಟ್ಟಿದ್ರೆ ಪ್ಯಾರಿಟಿ ಹೆಂಗ್ ಬರುತ್ತೆ? ಹೆಂಗೋ ಮೊನ್ನೆ ಮೊನ್ನೆ ತಾನೇ ಕೆಲ್ಸಕ್ಕೆ ಸೇರ್ಕೊಂಡು ಆಲ್ರೆಡಿ ಸ್ವಿಫ್ಟ್ ಕಾರ್ ಅಂತಂದ್ರೆ ವೆರಿ ಈಸಿ ಮಾಮ. ಆ <laughs> that's the life. ಹಾಗಾಗ್ತಾ ಇದೆ. ಎಲ್ರಿಗೂ ಈಸಿ ಮನಿ ಬೇಕು ಮಿಸ್ಟರ್ ಅಜಯ್. ನಮ್ ಸ್ನೇಹಿತರೆಲ್ಲ ಇದ್ದೀರಿ, ನೀವೆಲ್ಲ ಇದ್ದೀರಿ. Are you not doing all your job from morning to evening? ಬೆಳಗ್ಗೆ 8 ಗಂಟೆಗೆ ಮನೆ ಬಿಡ್ಬೇಕು, ಸೀನಿಯರ್ ಆಫೀಸ್ಗೆ ಹೋಗ್ಬೇಕು, ಫೈಲ್ಸ್ ತಗೋಬೇಕು, ಫೈಲ್ ಮಾಡ್ಬೇಕು, ಇಲ್ಲಿ ಫೈಲಿಂಗ್ ಸೆಕ್ಷನ್ಗೆ ಹೋಗ್ಬೇಕು, ಆ ಕ್ಯೂರ್ ಮಾಡ್ಬೇಕು, ಇಲ್ಲಿ ಕೋರ್ಟ್ ಅಲ್ಲಿ ಕರೆದಾಗ ಕೋರ್ಟ್ ಬರ್ಬೇಕು, ಆ ಸಮಯಕ್ಕೆ ತಗೋಬೇಕು, ಎಲ್ಲ ಮಾಡಿ ಮುಗಿಸ್ಕೋಬೇಕು, ಆರ್ಗ್ಯುಮೆಂಟ್ ಮಾಡ್ಬೇಕು, ಸಾಹೇಬ್ರಿಂದ ಇವೆಲ್ಲ ಕೇಳ್ಬೇಕು. ಇದೆಲ್ಲ ಕೇಳಿ ಆಮೇಲೆ ಒಂದು ಇಂಟ್ರಿಮ್ ಆರ್ಡರ್ ಅಂತ ಆಯ್ತು ಅಂದ್ರೆ ಅದು ಕಾಪಿ ತಗೋಬೇಕು. ಎಲ್ಲ ತಗೊಂಡೋಗ್ ಸಾಯಂಕಾಲ ಸೀನಿಯರ್ ಕೊಟ್ಟು, ಅಬ್ಬಾ ಇವತ್ತು ಮುಗೀತು ಸದ್ಯ. ಇಷ್ಟ್ರ ಮಧ್ಯೆ ಯಾರು ಬೈದ್ರೆ ಬೈಸ್ಕೋಬೇಕು. You have to incur lot of displeasure from several stages. ಇಷ್ಟೆಲ್ಲ ಮಾಡಿ ನಾವು ಮಾನವಂತರಾಗಿ ಬದುಕ್ತಾ ಇದೀವಿ ಅಲ್ವಾ? Our profession is noble profession, sir. ಈ ರಾಷ್ಟ್ರದಲ್ಲಿ ವಿಕ್ರಮಾದಿತ್ಯನ ಕಾಲದಲ್ಲಿ ಪ್ರಾಣಿ ಪಕ್ಷಿಗಳು ನ್ಯಾಯದ ಗಂಟೆನ ಬಾರಿಸ್ತಿತ್ತು, ಗೊತ್ತಾಯ್ತಲ್ಲ? ಇವತ್ತು ಕೋರ್ಟ್ಗೆ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನ್ಯಾಯ ಸಿಗ್ತಾ ಇಲ್ಲ ಅಂತ ಜನ ಕೂಗಾಡ್ತಾ ಇದ್ದಾರೆ. As a last resort people come to the court. What is our expectation? ಈ ಕಡೆಯಿಂದ ಅವ್ನು ಲಂಚ ಹೊಡ್ಕೊಂಡು ಬಂದನ್ಗೆಲ್ಲ ನಾವ್ ಈ ಕಡೆಯಿಂದ ಬೇಲ್ ಕೊಡ್ತಾ ಇದ್ರೆ where is the end? We are not saying for a moment that your client is a guilty. We should not also. That's not the purpose of 438 or 439. But look at him. Prima facie ಒಂಬತ್ತಿದೆ. ಒಂಬತ್ತು ರೆಸಿಟಿನ್ ತೋರಿಸಿದ್ದಾರೆ, ಇನ್ನೆಷ್ಟಾಗಿದ್ಯೋ? ಇದು ಸಿಕ್ಕಿದ್ದಷ್ಟಕ್ಕೆ ಸಿಕ್ಕೊಂಡಿದೆ ಅಲ್ಲಿ. ಅವ್ರು ಏನ್ ಮಾಡ್ತಿದ್ರು ಬೇಡ, ನೀವೇನ್ ಮಾಡ್ತಿದ್ರಿ? ಒಳ್ಳೆ ಚೆನ್ನಾಗಾಯ್ತು. This is the problem. In fact that's ಅದಕ್ಕೆ ಸುಪ್ರೀಂ ಕೋರ್ಟ್ ತೆಗೆದಿಟ್ಕೊಂಡಿದೆ, ಆರ್ಡರ್ ಬರೀಬೇಕು ಅಂತ. ಎಂಟ್ರಸ್ಟ್ಮೆಂಟ್ ಇದೆಯಲ್ಲ 409 ಅಲ್ಲಿ, it is automatic. ಒಬ್ಬನ್ನ ವಾಚ್ಮನ್ ಅಂತ ಮಾಡಿತು ಅಂತಂದ್ರೆ ಅವ್ನ್ ಕೆಲ್ಸನೇ ವಾಚ್ ಮಾಡೋದು, ಗೊತ್ತಾಯ್ತಲ್ಲ? ಮನೆ ಮುಂದೆ ಗೇಟ್ ಇರ್ತಕ್ಕಂಥದ್ದು ಪ್ರಾಣಿ ಪಕ್ಷಿಗಳು ಪೋಲಿ ದನಗಳು ಒಳಗೆ ಬರಬಾರ್ದು ಅಂತ. ಗೇಟ್ ತೆಗ್ದಿದೆ ಅಂತಂದ್ರೆ is it a license that anybody can Rushing. That's the point. ಅವ್ರು ಏನ್ ಮಾಡಿದ್ರು ಬೇಡ, ನೀವೇನ್ ಮಾಡಿದ್ರಿ? ನೀವೇನ್ ಮಾಡಿದ್ರಿ? See, therefore, the example of Kanakadasa assumes importance. His teacher has told, the God is omnipresent. Understood? God is omnipresent. And next day there was a test given. Each one of them were given a banana and told, go to a place and eat it where nobody sees you. Somebody went inside the house, locked from inside and ate it. Somebody went beneath the cot and ate it. Somebody went near the lonely place outside the village and saw nobody is coming and ate it. This fellow came with the banana again next day morning. People laughed at him. He could not find, fool did not find a place where people are not there. What kind of student this fellow is and why our teacher is so fond of him. So teacher asked, what happened? Why have you brought it back? He told, sir, I did not get a single place in this world where nobody is seeing me. What do you mean? He said, yesterday's lesson, sir, your good self told me that God is omnipresent. Wherever I went to eat it, there was nobody else, but God was there seeing me. I could not eat it. That is the requirement of a bill collector. Kanakadas Jayanti ಮಾಡ್ಬಿಟ್ರೆ ಸಾಲ್ದು, ಗೊತ್ತಾಯ್ತಲ್ಲ, ರಜಾ ಕೊಟ್ಬಿಟ್ರೆ ಸಾಲ್ದು ಅಂತ ತಿಳ್ಕೊಳ್ಬೇಕು. ಪ್ರತಿ ಬಿಲ್ ಕಲೆಕ್ಟರ್ ಕನಕದಾಸರಾಗಿ ದೇವ್ರು ನಮ್ಮನ್ನ ನೋಡ್ತಾ ಇದ್ದಾನೆ ಅಂತ ಹಾಕ್ಬಿಟ್ರೆ ಇವ್ರೇನ್ ಮಾಡ್ತಿದ್ರು ಅದಕ್ಕೆ ನಾ ತಿಂದೆ ಅನ್ನೋ ಪ್ರಶ್ನೆನೇ ಬರಲ್ಲ. That's not a valid defense either. Supreme Court says there is an automatic entrustment. By assuming that position, there is an automatic entrustment. So when there is an automatic entrustment, you are accountable for it. The bill books are given to you. Your job is to collect the money and pay it to the panchayat account. Did you do it? Yes, sir, I have done it. Halfway, 50%, very honestly. I went to each and every house, nagged them for the tax. ಇಲ್ಲ ಕಣಯ್ಯ, ಕೋವಿಡ್ ಅದೆಲ್ಲ ಗೊತ್ತಿಲ್ಲ, ಟ್ಯಾಕ್ಸ್ ಕಟ್ರಿ, ಹೋಗಿ ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ ಬಂದೆ. ಮಿಕ್ಕಿದ್ದೇನೆ ಮಾಡಿದೆ second part, all ate myself and only given 111 to the, <laughs> I don't know how he put 111. Right? That's not requirement, sir. Therefore, if you want to file a memo, it's up to you. Otherwise, I have to pass orders. Yes, ಬರ್ಕೊಳ್ಳಿ. Section under section 438 CRPC.